ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TVಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಜಿ ವಾಹಿನಿಯ ಜನಪ್ರಿಯ ಧಾರಾವಾಹಿಗಿದ್ದ ಮತ್ತು ಟಾಪ್ ರೇಟೆಡ್ ಧಾರಾವಾಹಿಗಿದ್ದ ಮತ್ತು ಅತ್ಯಂತ ಜನಪ್ರಿಯ ಧಾರಾವಾಹಿಗಿರುವ puttakkana makkalu ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳಲಿದೆ. ಅಷ್ಟಕ್ಕೂ ಈ ಧಾರಾವಾಹಿ ಅಂತ್ಯವಾಗುತ್ತಿರಲು ಕಾರಣವಾದರೂ ಏನಿರಬಹುದು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ನೀವು ಸಹಿತ ಈ ಧಾರಾವಾಹಿನ ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಆರೂರು ಜಗದೀಶ್ ಅವರ ನಿರ್ದೇಶನದಲ್ಲಿ ಮತ್ತು ನಿರ್ಮಾಣದಲ್ಲಿ ಮೂಡಿ ಬರುತ್ತಿರುವ puttakkana makkalu ಧಾರಾವಾಹಿಯು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನು ಪಡೆದುಕೊಂಡ ಧಾರಾವಾಹಿ ಇದಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆರಂಭಗೊಂಡಿದ್ದ ಈ ಧಾರಾವಾಹಿಯು ಸತತ ನಾಲ್ಕು ವರ್ಷಗಳನ್ನು ಪೂರೈಸಿ ತನ್ನ ಕತೆಗೆ ಅಂತ್ಯವನ್ನು ಹೇಳುತ್ತಲಿದೆ. ಕನ್ನಡ ಕಿರುತೆರೆಯಲ್ಲಿ ಹದಿಮೂರು ಪಾಯಿಂಟ್ ಐದರಷ್ಟು ಟಿ ಆರ್ ಪಿಯನ್ನು ಪಡೆದುಕೊಳ್ಳುವುದರ ಮುಖಾಂತರ ದಾಖಲೆಯನ್ನು ಈ ಧಾರಾವಾಹಿಯು ಸೃಷ್ಟಿ ಮಾಡಿತೆಂದೇ ಹೇಳಬಹುದು. ಸಮಯದ ಬದಲಾವಣೆ ಆದ ಕಾರಣಕ್ಕಾಗಿ ಈ ಧಾರಾವಾಹಿಗೆ ಸದ್ಯದ ಮಟ್ಟಿಗೆ ನಿರೀಕ್ಷಿತ ಮಟ್ಟದಲ್ಲಿ ಟಿ ಆರ್ ಪಿ ಬರುತ್ತಿಲ್ಲ. ಮತ್ತು ಇನ್ನೊಂದು ಪ್ರಮುಖ ಕಾರಣವೇನೆಂದರೆ ಕೆಲವು ಪ್ರಮುಖ ಪಾತ್ರಗಳು ಬದಲಾವಣೆಯನ್ನು ಕಂಡಿದ್ದಕ್ಕಾಗಿ ಪ್ರೇಕ್ಷಕರು ಸಹಿತ ಈ ಧಾರಾವಾಹಿಯನ್ನು ನೋಡುವುದನ್ನು ಬಿಟ್ಟಿದ್ದಾರೆಂದೇ ಹೇಳಬಹುದು. ಈಗಲೂ ಸಹಿತ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ಈ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳುವ ಅನಿವಾರ್ಯತೆ ಇದೆ. ಹೊಸ ಧಾರಾವಾಹಿಗಳಿಗೆ ಅವಕಾಶವನ್ನು ಮಾಡಿಕೊಡಲೇಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.